ಹಾಯ್ ಎಲ್ಲರಿಗೂ. ಓಕೆ, ಅಮ್ಮನಿಗೆ ಅಡ್ಮಿಟ್ ಮಾಡಿ ಆಗಿದೆ. ಇನ್ನು ಅಡ್ಮಿಟ್ ಮಾಡಿ ಆಮೇಲೆ ನಾನು ಒಂದೆರಡು ದಿನ ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಇದರಲ್ಲಿ ಈ ವಿಡಿಯೋದಲ್ಲಿ ಅಮ್ಮ ಬರ್ತಾರಾ ಏನೋ ನನಗೆ ಗೊತ್ತಿಲ್ಲ, ವಾಪಸ್ ಬರ್ಬೋದು ಈ ವಿಡಿಯೋದಲ್ಲಿ. ಯಾಕೆಂದರೆ ಕಟ್ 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 ಮಾಡಿ ನಾವು ದಿನಕ್ಕೆ ವಿಡಿಯೋ ಹಾಕ್ತೀವಿ, ಅವಾಗ ಅದರಲ್ಲಿ ಯಾವುದು ಪಾರ್ಟ್ ಬರುತ್ತೆ ನಮಗೆ ಗೊತ್ತಿರಲ್ಲ. ಡೈಲಿ ಆಗುವಂಥದ್ದು ಕೆಲವೊಮ್ಮೆ ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಒಂದೇ ತೋರಿಸ್ಲಿಕ್ಕೆ ಆಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಗೊತ್ತುಂಟ, ಒಂದು ಪಾರ್ಟ್ ತೋರಿಸ್ತೀವಿ, ಆಮೇಲೆ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ತೀವಿ, ಆಮೇಲೆ ಆ ದಿನನೇ ಹೋಗುತ್ತೆ, ಮತ್ತೆ ನೆಕ್ಸ್ಟ್ ಡೇಗೆ ಬರುತ್ತೆ ಅದು. ಹಾಗೆ ಮತ್ತೆ ಸುಮಾರು ಜನ ನೀವು ಕೇಳ್ತಾ ಇದ್ರಿ ಅಲ್ವಾ, ಅವರಿಗೆ ಎಷ್ಟು ಖರ್ಚಾಯಿತು, ಏನಾಯಿತು, ಯಾವ ಡಾಕ್ಟ್ರು ಹಾಗೆ ಅಂತ ಹೇಳಿ. ನಾನು ನಿಮಗೆ ಹೇಳಿದ್ದೆ ಡಾಕ್ಟ್ರು ಮೀರಾ ಅಂತ ಹೇಳಿ, ಸಂಜೀವಿನಿ ಕ್ಲಿನಿಕ್ ಅವರದ್ದು. ಹಾಗೂ ಇನ್ನೊಂದೇನೆಂದರೆ ಏನು ಗೊತ್ತುಂಟ ಅಂತ ನಂಬರ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೂ ಖರ್ಚು 5 ದಿನಕ್ಕೆ ನಿಲ್ಲಿಕ್ಕಿರುತ್ತಲ್ವ, 7,000 ಆಯಿತು ನಮಗೆ, 7,400 ಆಯಿತು.
400 ಎಲ್ಲ ಮೆಡಿಕಲ್ ಎಲ್ಲ ಸೇರಿ.
ಎಲ್ಲ ಮೆಡಿಕಲ್ ಎಲ್ಲ ಸೇರಿ 7,400 ಆಗುತ್ತೆ. ಹಾಗೂ ಅದರಲ್ಲಿ ಅಂದರೆ ರೂಮು ಕೊಟ್ಟಿರ್ತಾರೆ ನೋಡಿ, ಅದು ಇದಿರುತ್ತೆ. ಒಂದು ಕೆಲವು ರೂಮಿಗೆ 500 ಉಂಟು ನಿಮಗೆ ಸಣ್ಣ ರೂಮ್ ಬೇಕಿದ್ರೆ, ಮತ್ತು ಕೆಲವು ರೂಮಿಗೆ 800 ಉಂಟು. ನಾವು ಸಣ್ಣ ರೂಮೇ ತಗೊಂಡಿದ್ದು, ಹಾಗಾಗಿ ನಮಗೆ ಅದು 7,400 ರುಪೀಸ್ ಆಗುತ್ತೆ ಡಾಕ್ಟ್ರ್ ಫೀಸ್. ಹಾಗೆ ಸುಮಾರು ಜನ ನೀವು ಕೇಳ್ತಾ ಇದ್ರಿ ನನಗೆ ಅದು ಉಂಟು ಇದು ಉಂಟು ಹೋಗ್ಬೇಕಂತ ಹೇಳಿ, ನಾನು ಹಾಕ್ತೀನಿ, ಅದರಲ್ಲಿ ನೀವು ನೋಡ್ಬೋದು. ಹಾಗೂ ನೆಕ್ಸ್ಟ್ ಈಗ ಅಮ್ಮನಿಗೆ ಸ್ವಲ್ಪ ಗುಳ್ಳೆ ರೀತಿಯನ್ನು ಬಿದ್ದಿದಂತೆ ಮುಖಕ್ಕೆಲ್ಲ ಹೇಳ್ತಾ ಇದ್ರು. ನನಗೆ ನೋಡಲಿಕ್ಕೆ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ ಅವರಿಗೆ, ಯಾಕೆಂದರೆ ಇಲ್ಲಿ ಮನೆ ನೋಡೋದು ಅದು ಇದು ಅದೇ ಕೆಲಸದಲ್ಲಿ ಬ್ಯುಸಿಯಾಗಿದೆ. ನಾನು ಕೂಡ ಹುಷಾರಿರಲಿಲ್ಲ. ನಾಳೆ ನನಗೆ ಹಾಸ್ಪಿಟ್ಲಿಗೆ ಕೂಡ ಹೋಗ್ಲಿಕ್ಕುಂಟು. ಹಾಗೆಯೇ ಆದರೆ ಅವರಿಗೆ ಮೀಟ್ ಆಗ್ತೇನೆ, ಯಾಕೆಂದರೆ ನಾಳೆ ಕೂಡ 2-3 ಕೆಲಸ ನನಗೆ ಹೊರಗಡೆ ಉಂಟು. ಹಾಗೆ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಹಾಗೆ ಡ್ಯಾಡಿ ಇದ್ದಾರೆ, ಬರ್ತಾರೆ ಹೋಗ್ತಾರೆ ಎಲ್ಲನೂ ಮಾಡ್ತಾರೆ, ಹಾಗಾಗಿ ಟೆನ್ಷನ್ ಇಲ್ಲ. ಮತ್ತು ಇನ್ನೊಂದೇನೆಂದರೆ ಅದೇ ನೋಡಬೇಕು ಏನಂತ ಹೇಳಿ. ಹೀಗೆ ನೀವು ಕೇಳ್ತಿದ್ರಿ ನೋಡಿ ಡಾಕ್ಟ್ರು, ಸುಮಾರು ಜನ ನೀವು ಕೇಳಿದ್ರಿ, ಹಾಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ ನಿಮಗೆ. ನೀವು ಬೇಕಿದ್ದರೆ ತೋರಿಸ್ಬೋದು, ನಿಮ್ಮ ಪ್ರಾಬ್ಲಮ್ ಇದೆ ಆದರೆ ಅವರಿಗೆ ಆಯುರ್ವೇದ ಎಲ್ಲ ಯಾರಿಗೆ ಆಗುತ್ತೆ ನೋಡಿ ಅವರು ಇದು ಮಾಡ್ಬೋದು. ಓಕೆ, ಹಾಗೂ ಮತ್ತು ಇನ್ನೊಂದು ನೆಕ್ಸ್ಟ್ ಏನು, ಡಾಕ್ಟ್ರು ಅಂತ ಹೇಳುವಾಗ ನನಗೆ ನೆನಪು ಬರುತ್ತೆ, ಡಾಕ್ಟ್ರು ನಮ್ಮ ಲೈಫಲ್ಲಿ ಉಂಟು ನೋಡಿ, ತುಂಬ ಇಂಪಾರ್ಟೆಂಟ್ ಒಂದು ಕೆಲಸವನ್ನು ಮಾಡ್ತಾರೆ. ಯಾಕೆ ಗೊತ್ತುಂಟಾ, ಯಾವುದೇ ರಿಲೇಟೆಡ್ ಇರಲಿ, ಇವಾಗ ನಾನು ಹೇಳೋದಾದರೆ ನಮ್ಮ ಪೇಯ್ನ್, ನಮ್ಮ ಬಾಡಿ ರಿಲೇಟೆಡ್, ನಮ್ಮ ಫೇಸ್ ರಿಲೇಟೆಡ್, ಹೇರ್ ರಿಲೇಟೆಡ್ ಎಲ್ಲದಕ್ಕೂ ನಾನು ಹೇಳೋದು, ನಾವು ಸೀದಾ ಹೋಗಿ ನಮ್ಮದೇ ಏನಾದರೂ ಮಾಡೋದಕ್ಕಿಂತ ನಾವು ಡಾಕ್ಟ್ರಿಗೆ ತೋರಿಸಿದರೆ ತುಂಬ ಬೆಸ್ಟ್ ಅಂತೇಳಿ. ಈಗ ನೀವು ನಮ್ಮನ್ನೇ ಉದಾಹರಣೆ ತಗೊಳ್ಬೋದು. ನಾವು ಏನು ಮಾಡ್ತೀವಿ, ತುಂಬ ನೆಗ್ಲಿಜೆನ್ಸ್ ಮಾಡ್ತೀವಿ. ಏನಾದರೂ ಆದರೆ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಸರಿಯಾಗತ್ತೆ ಸರಿಯಾಗತ್ತೆ ಅಂತೇಳಿ. ಆಮೇಲೆ ಅದು ಜೋರಾದ್ಮೇಲೆ ನಾವು ಓಡೋದೆಲ್ಲಿ, ಡಾಕ್ಟ್ರ್ ಹತ್ರನೇ ಹೋಗೋದು ಅಲ್ವಾ. ಹಾಗಾಗಿ ಅದು ಸರಿಯಾಗಬೇಕಾದ್ರೆ ನಮಗೆ ಬೇಕು ಡಾಕ್ಟ್ರು ಮೇನ್. ಹಾಗೆ ನಾನು ಕೇವಲ ಈಗ ನಿಮ್ಮ ನೋವಿನ ವಿಚಾರ ಮಾತ್ರ ಹೇಳುವುದಲ್ಲ, ನಿಮ್ಮ ಫೇಸ್, ನಿಮ್ಮ ಸ್ಕಿನ್ ರಿಲೇಟೆಡ್ ಕೂಡ ನಾನು ಇದೇ ವಿಚಾರ ನಿಮಗೆ ಮೊದಲಿಂದ ಕೂಡ ತಿಳಿಸ್ತಾ ಇದ್ದೀನಿ. ನೀವು ಉಂಟು ನೋಡಿ, ಒಂದು ಡರ್ಮಟಾಲಜಿಸ್ಟ್ ಡಾಕ್ಟರ್ ಹತ್ರ ನಾವು ಏನಾದರೂ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇದಾದರೆ ತೋರಿಸ್ಬೇಕು. ಇಲ್ಲದಿದ್ರೆ ನಮಗೆ ಮುಂದೆ ಜೋರಾಗೋದಕ್ಕಿಂತ ಸಣ್ಣಕ್ಕಿರುವಾಗ ನಾವು ತೋರಿಸಿದ್ರೆ ನಾವು ನಮ್ಮ ಸ್ಕಿನ್ನನ್ನು ನೋಡಿ ಯಾವಾಗಲೂ ಮೇಂಟೈನ್ ಮಾಡಿ ಇಡ್ಬೋದು ಅಲ್ವಾ? ಸಿಕ್ಕಿದ ಹಾಕಿ ಸ್ಕಿನ್ ಹಾಳು ಮಾಡಬಾರ್ದು. ಡಾಕ್ಟರ್ ತುಂಬ ಟ್ರೈನ್ ಆಗಿರ್ತಾರೆ ಹಾಗೂ ಪ್ರೊಫೆಷನಲ್ ಆಗಿರ್ತಾರೆ. ಹಾಗಾಗಿ ನಾವು ಅವ್ರಿಗೆ ಇಂಥದ್ದೆಲ್ಲ ತೋರಿಸಿದ್ರೆ ಗೊತ್ತಾಗುತ್ತೆ. ಇಲ್ಲದ್ರೆ ನಮಗೆ ನೋಡಿ ಈಗ ಆಕ್ನೆ ಆಗುತ್ತೆ, ಪಿಂಪಲ್ಸ್ ಆಗುತ್ತೆ, ವೈಟ್ ಹೆಡ್ಸ್, ಈ ರೀತಿ ಕೆಲವು ಪ್ರಾಬ್ಲಮ್, ರ್ಯಾಷಸ್ ಆಗುತ್ತೆ. ಇದೆಲ್ಲ ನಮಗೆ ಸೇಮ್ ಅಂತ ಕಾಣುತ್ತೆ, ಆದರೆ ಅದರ ರೀಸನ್ ಬೇರೆ ಬೇರೆ ಇರ್ಬೋದು. ಅದು ನಾವು ಡಾಕ್ಟರ್ ಹತ್ರ ತೋರಿಸಿದ್ರೆ ಮಾತ್ರ ನಮಗೆ ಗೊತ್ತಾಗ್ಬೋದು. ಹಾಗೆ ಸ್ಕಿನ್ ಡಾಕ್ಟ್ರೇ ನಮಗೆ ಅದರ ಪ್ರಾಬ್ಲಮ್ನ ಸೊಲ್ಯೂಷನ್ ಕೊಡ್ತಾರೆ. ಅದು ಯಾವುದಕ್ಕೆ ಬಂದಿದ್ದು, ಏನಾಗಿತ್ತು, ಯಾಕೆ ಬಂದಿದೆ ಅಂತ ಹೇಳಿ ಅಲ್ವಾ? ಆದ್ರೆ ಏನು ಗೊತ್ತುಂಟ, ಕೆಲವೊಮ್ಮೆ ನಮಗೆ ಅರ್ಥ ಆಗೋದಿಲ್ಲ ನಾವು ಎಲ್ಲಿ ತೋರಿಸೋದು, ಯಾವ ಡಾಕ್ಟರ್ಗೆ ತೋರಿಸ್ಲಿ, ಯಾವ ಡಾಕ್ಟ್ರು ಬೆಸ್ಟ್ ಇರ್ತಾರೆ. ಈಗ ಸ್ಕಿನ್ ಡಾಕ್ಟ್ರು ಕೆಲವು ಕಡೆ ಅಂತೂ ಸ್ಕಿನ್ ಡಾಕ್ಟ್ರು, ಡರ್ಮಟಾಲಜಿಸ್ಟ್ ಡಾಕ್ಟ್ರು ಇದೇ ಇರುವುದಿಲ್ಲ, ಎಷ್ಟೋ ಕಡೆ ಇರುತ್ತೆ ಅಂಥದ್ದು, ಎಲ್ಲೆಲ್ಲಿ ಹೋಗ್ಬೇಕಾಗತ್ತೆ. ಹಾಗಾಗಿ ನಾನು ನಿಮಗೆ ಯಾವಾಗಲೂ ಸಜೆಸ್ಟ್ ಮಾಡ್ತೀನಿ, ನಾನು ಯಾವಾಗಲೂ ಹೇಳ್ತೀನಿ ನೋಡಿ, ಕ್ಯೂರ್ ಸ್ಕಿನ್ ಅಂತ ಹೇಳಿ ಅದೊಂದು ಆನ್ಲೈನ್ ಆ್ಯಪ್. ಮನೆಯಲ್ಲೇ ನೀವು ಕೂತ್ಕೊಂಡು ಎಲ್ಲಿ ಹೋಗ್ಬೇಕಂತಿಲ್ಲ, ಏನು ಮಾಡ್ಬೇಕಂತಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಮನೆಗೆ ನಿಮಗೆ ಬರುತ್ತೆ ಎಲ್ಲ, ನಿಮಗೆ ಬೇಕಾದ ಟ್ರೀಟ್ಮೆಂಟ್ ಕೂಡ ಸಿಗುತ್ತೆ, ಡಾಕ್ಟ್ರು ಕೂಡ ಮನೆಗೆ ಬಂದಂಗೆ ಆಗುತ್ತೆ ನಿಮಗೆ, ಎಲ್ಲನೂ ಮನೆಯಲ್ಲೇ ನಿಮಗೆ ಸಿಗುವಾಗ ಹೊರಗಡೆ ಯಾಕೆ ನಾವು ಇದು ಮಾಡಬೇಕು? ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ಮಾತಾಡ್ಬೋದು. ಈಗ ನಿಮಗೆ ಇಂಗ್ಲಿಷ್ ಬರೋದಿಲ್ಲ, ಅದೆಲ್ಲ ಬರೋದಿಲ್ಲ ಅಂತಂದ್ರೆ ಕನ್ನಡದಲ್ಲಿ ಉಂಟು, ತಮಿಳು, ಹಿಂದಿ, ಮರಾಠಿ, ತೆಲುಗು, ಈ ರೀತಿ ಯಾವ ಭಾಷೆಯಲ್ಲಿ ಕೂಡ ನೀವು ಮಾತಾಡ್ಬೋದು, ಡಾಕ್ಟರ್ ಹತ್ರ ಚಾಟ್ ಕೂಡ ಮಾಡ್ಬೋದು. ಇದರಲ್ಲಿ ಏನು ಗೊತ್ತುಂಟ, ಒಂದು ಅಡ್ವಾನ್ಸ್ ಸಿಸ್ಟಮ್ ಇರುತ್ತೆ. ಜಸ್ಟ್ AI ಹೆಲ್ಪಿಂದ ಉಂಟು ನೋಡಿ. ನೀವು ಒಂದು ಜಸ್ಟ್ ಫ್ರಂಟ್ ಫೋಟೋ ತೆಗೆದ್ರೆ ನಿಮ್ಮ ಮುಖದಲ್ಲಿ ಏನೆಲ್ಲ ಆಗಿದೆ, ಯಾವ ರೀತಿ ಪ್ರಾಬ್ಲಮ್ ಇದೆ ಎಲ್ಲವನ್ನು ಅದು ನಿಮಗೆ ಅನಾಲಿಸಿಸ್ ಮಾಡಿ ತೋರಿಸುತ್ತೆ. ಅದರ ಅಕಾರ್ಡಿಂಗ್ ಅವರು ನಮಗೆ ಒಂದು ಕಿಟ್ ಅನ್ನು ಕೊಡ್ತಾರೆ, ಹಾಗೂ ಹೇಗೆ ಹಾಕಬೇಕು ಎಲ್ಲವನ್ನು ಅವರು ಡೀಟೇಲ್ ಆಗಿ ಹೇಳಿರ್ತಾರೆ ನಮಗೆ. ಹಾಗೂ ಕೆಲವ್ರಿಗೆ ಏನು ಗೊತ್ತುಂಟ, ಈಗ ಸುಮಾರು ಜನರಿಗೆ ಕಾಲಲ್ಲಿ ಮಾತಾಡ್ಲಿಕ್ಕೆ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ, ಒಂಥರ ಆಗುತ್ತೆ. ಅಂದ್ರೆ ನಮ್ಮ ಪ್ರಾಬ್ಲಮ್ ಹೇಗೆ ಹೇಳೋದು ಡಾಕ್ಟರ್ ಹತ್ರ ಅಂತ ಹೇಳಿ ಅರ್ಥ ಆಗೋದಿಲ್ಲಲ್ಲ. ಅವ್ರೇನ್ ಮಾಡ್ಬೋದು, ಚಾಟ್ ಮಾಡ್ಬೋದು. ನೀವು ಕನ್ನಡದಲ್ಲಿ ಯಾವುದ್ರಲ್ಲಿ ಕೂಡ ಚಾಟ್ ಮಾಡಿ ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ಎಲ್ಲ ಒಂದು ಡೀಟೇಲ್ ಆಗಿ ನೀವು ಡಾಕ್ಟರ್ ಹತ್ರ ಹೇಳಿದ್ರೆ ಅದನ್ನು ಅನಾಲಿಸಿಸ್ ಮಾಡಿ ಅವರು ನಿಮ್ಗೆ ಮೆಡಿಸಿನ್ ಅನ್ನು ಕೊಡ್ತಾರೆ. ಹಾಗೂ ಇದರಲ್ಲಿ ಏನು ಗೊತ್ತುಂಟ, ನಿಮ್ಮ ಪರ್ಸನಲ್ ಪ್ರಾಬ್ಲಮ್ ಅನ್ನು ನೋಡ್ಕೊಂಡು ನಿಮ್ಗೆ ಅಂದ್ರೆ ಏನು ಪ್ರಾಬ್ಲಮ್ ಇದೆ ಅದನ್ನೇ ನೋಡ್ಕೊಂಡು ಟೆಸ್ಟ್ ಮಾಡಿಕೊಂಡು ನಿಮ್ಮ ಅಕಾರ್ಡಿಂಗ್ ನಿಮ್ಗೆ ಅವರೊಂದು ಕಿಟ್ ಅನ್ನು ಕಳಿಸ್ತಾರೆ. ನೆಕ್ಸ್ಟ್ ಹೊರಗಡೆ ಡಾಕ್ಟರ್ ಹತ್ರ ಹೋದ್ರೆ ನಾವು ಅವ್ರು ಚೀಟಿ ಕೊಡ್ತಾರೆ, ಅದನ್ನ ಇಟ್ಕೊಂಡು ನಾವು ಮೆಡಿಕಲ್ ಅಲ್ಲಲ್ಲಿ ಅಲ್ಲಲ್ಲಿ ತಿರುಗಬೇಕಾಗುತ್ತೆ. ಆದ್ರೆ ಇದರಲ್ಲಿ ಹಾಗೆ ಏನೂ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ನೀವು ಎಲ್ಲಿದ್ದೀರಿ ನೋಡಿ ಅಲ್ಲಿ ನಿಮ್ಗೆ ನಿಮ್ಮ ಏನು ಪ್ರಾಡಕ್ಟ್ ಉಂಟು ನೋಡಿ ನಿಮ್ಮ ಕೈಗೆ ಬಂದು ತಲುಪುತ್ತೆ. ಇಲ್ಲಿ ನಿಮ್ಗೆ ಒಂದು ಸೇಫ್ಟಿ ಕೂಡ ಸಿಗುತ್ತೆ. ಯಾಕೆ ಗೊತ್ತುಂಟ, ನೀವು ಡರ್ಮಟಾಲಜಿಸ್ಟ್ ಡಾಕ್ಟರ್ಗೆ ತೋರಿಸುದಲ್ವಾ, ಎಲ್ಲ ಸರ್ಟಿಫೈಡ್ ಡಾಕ್ಟರ್ ಇರ್ತಾರೆ, ಹಾಗಾಗಿ ರಿಸ್ಕ್ ಕಮ್ಮಿ ಇರುತ್ತೆ, ಏನಾದ್ರೂ ಸೈಡ್ ಎಫೆಕ್ಟ್ಸ್ ಆಗೋದು ಇಂಥದ್ದೆಲ್ಲ ಟೆನ್ಷನ್ ಇರಲ್ಲ. ಹಾಗೂ ಇಲ್ಲಿ ನಿಮ್ಗೆ ಎಜುಕೇಟೆಡ್ ಕೂಡ ಮಾಡ್ತಾರೆ. ಅಂದ್ರೆ ನಿಮ್ಮ ಹೆಲ್ತ್ ನೀವು ಯಾವ ರೀತಿ ಇಡಬೇಕು, ಡಯಟ್ ಇರಲಿ, ಎಷ್ಟು ನೀರು ಕುಡಿಬೇಕು, ಏನು ನೀವು ತಿನ್ಬೇಕು, ಏನ್ ಮಾಡಬೇಕು, ಇದ್ರ ಬಗ್ಗೆ ಕೂಡ ನಿಮ್ಗೆ ಎಜುಕೇಟ್ ಮಾಡ್ತಾರೆ ಅವರು. ನಿಮ್ಗೆ ಒಂದು ಮನಸ್ಸಿಗೆ ಶಾಂತಿ ಕೂಡ ಇರುತ್ತೆ. ಏನ್ ಗೊತ್ತಾರೆ, ನಾವೇನಾದ್ರೂ ಪ್ರಾಬ್ಲಮ್ ಆದ್ರೆ ಡಾಕ್ಟರ್ಗೆ ತೋರಿಸಿದ್ರೆ ಆಟೋಮೆಟಿಕ್ ಆಗಿ ನೋಡ್ಬೋದು ನೀವು, ಅದು ಗುಣ ಆಗ್ತಾ ಬರುತ್ತೆ. ಯಾಕೆ ನಮ್ಮ ಮನಸ್ಸು ಉಂಟು ನೋಡಿ, ಅದನ್ನು ಆಟೋಮೆಟಿಕ್ ಆಗಿ ಇದು ಮಾಡುತ್ತೆ. ಅಂದ್ರೆ ಒಂದು ಮನಸ್ಸಿಗೆ ನಿಮ್ಗೆ ಶಾಂತಿ ಸಿಗುತ್ತೆ. ಡಾಕ್ಟರ್ಗೆ ತೋರಿಸಿದ್ದೀನಿ, ಯಾವ್ದು ಯಾವ್ದು ನಾನು ತಗೊಳ್ತಾ ಇಲ್ಲ, ಹಾಗಾಗಿ ಖಂಡಿತ ಇದು ಗುಣ ಆಗುತ್ತೆ ಅಂತ ಹೇಳಿ ಒಂದು ಸಮಾಧಾನ ಕೂಡ ಇರುತ್ತೆ. ಕೆಲವೊಮ್ಮೆ ನೀವು ನೋಡಿರ್ಬೋದು, ನಮ್ಮ ಸ್ಕಿನ್ ರಿಲೇಟೆಡ್ ಏನಾದರೂ ಆದ್ರೆ ಉಂಟು ನೋಡಿ, ಅದು ಬೇಗನೆ ಗುಣ ಆಗಲ್ಲ, ಜಾಸ್ತಿ ಜಾಸ್ತಿ ಆಗೋದು, ಈ ರೀತಿ ಆಗೋದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದೇ ಡಾಕ್ಟರ್ಗೆ ತೋರಿಸಿದ್ರೆ ಖಂಡಿತ ಅದು ದಿನ ಅಂದ್ರೆ ದಿನ ಹೋಗ್ತಾ ಹೋಗ್ತಾ ಕಮ್ಮಿ ಆಗುತ್ತೆ ಅಂತ ಹೇಳಿ ಒಂದು ಸಮಾಧಾನ ಕೂಡ ಇರುತ್ತೆ ಅಲ್ವಾ. ಇವಾಗ ನೀವು ನನ್ನ ಸ್ಕಿನ್ ಅನ್ನೇ ನೋಡ್ಬೋದು, ಯಾವಾಗ್ಲೂ ನೀವು ಹೇಳ್ತೀರಾ ತುಂಬಾ ಕ್ಲಿಯರ್ ಆಗಿರುತ್ತೆ, ದಿನ ದಿನ ಹೋದಾಗೆ ಹೋದಾಗೆ ಚೆನ್ನಾಗಿ ಆಗ್ತಾ ಉಂಟಂತ ಹೇಳಿ. ಏನ್ ಕೂಡ ನಾನು ಹಾಕ್ಬೇಕಂತ ಇಲ್ಲ. ಈಗ ಹೊರಗಡೆ ಹೋಗೋಕ್ ಕೂಡ ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕಿ ನಾನು ಹೊರಗಡೆ ಹೋದ್ರು ಉಂಟು ನೋಡಿ, ಫೌಂಡೇಶನ್ ಅದು ಇದು ಬೇಕಂತ ಇರಲ್ಲ ನನಗೆ. ಯಾಕೆಂದ್ರೆ ಅಷ್ಟೊಂದು ಕ್ಲಿಯರ್ ಇದೆ ಸ್ಕಿನ್, ಟೆನ್ಷನ್ ಇರಲ್ಲ ನಮಗೆ. ಹಾಗಾಗಿ ಎಲ್ಲರೂ ಕೂಡ ಸ್ಕಿನ್ ಸುಮ್ಮನೆ ಬರಲ್ಲ, ಅದನ್ನು ನಾವು ಮೇಂಟೈನ್ ಮಾಡಿದ್ರೆ ಅಥವಾ ಡಾಕ್ಟರ್ ಹತ್ರ ತೋರಿಸಿ ಅದಕ್ಕೆ ಬೇಕಾದ ಎಲ್ಲ ತಕೊಂಡ್ರೆ ಮಾತ್ರ ಅಲ್ವಾ ಆ ರೀತಿ ಇರೋದಿದು. ಆವಾಗ ನೀವು ನಿಜವಾಗ್ಲೂ ಡರ್ಮಟಾಲಜಿಸ್ಟ್ ಡಾಕ್ಟರ್ ಹತ್ರ ಹೋಗ್ಬೇಕು. ಈಗ ನಾನು ಕ್ಯೂರ್ ಸ್ಕಿನ್ ಬಗ್ಗೆ ಮಾತಾಡೋದು, ಹಾಗಾಗಿ ಕ್ಯೂರ್ ಸ್ಕಿನ್ ಡಾಕ್ಟರ್ ಹತ್ರ ನೀವು ಯಾವಾಗ ನಿಮ್ಮ ಸ್ಕಿನ್ ಬಗ್ಗೆ ತೋರಿಸ್ಬೇಕು, ಕಾಳಜಿ ವಹಿಸ್ಬೇಕು, ಅದ್ರ ಬಗ್ಗೆ ಹೇಳ್ತೀನಿ. ನಿಮ್ಮ ಮುಖದಲ್ಲಿ ಉಂಟು ನೋಡಿ, ತುಂಬಾ ಟೈಮಿಂದ ಆಕ್ನೆ, ಪಿಂಪಲ್ ಎಲ್ಲ ಹಾಗೇನೆ ಉಂಟು, ಹೋಗ್ತಾನೆ ಇಲ್ಲ ಅಂತ ಆದ್ರೆ ನೀವು ಖಂಡಿತ ಡರ್ಮಟಾಲಜಿಸ್ಟ್ ಡಾಕ್ಟರ್ಗೆ ತೋರಿಸ್ಲೇಬೇಕು. ನೆಕ್ಸ್ಟ್, ನಿಮ್ಮ ಮುಖದಲ್ಲಿ ಯಾವ್ದಾದ್ರು ಮಚ್ಚೆ ಇದೆ ಆದ್ರೆ ಅಥವಾ ರ್ಯಾಷಸ್ ಬೀಳ್ತಾ ಇದೆ ಆದ್ರೆ, ಅದು ಹೋಗ್ತಾನೆ ಇಲ್ಲ ಅಂತ ಆದ್ರೆ, ದಿನ ಹೋದಂಗೆ ಹೋದಂಗೆ ಅದು ದೊಡ್ಡ ಆಗ್ತಿದೆ ಆದ್ರೆ ಆವಾಗ ನೀವು ಡರ್ಮಟಾಲಜಿಸ್ಟ್ ಡಾಕ್ಟರ್ ಹತ್ರ ಹೋಗ್ಲೇಬೇಕು. ಅಥವಾ ನಿಮ್ಮ ಮುಖದಲ್ಲಿ ಡಾರ್ಕ್ ಏನಾದ್ರೂ ಪ್ಯಾಚಸ್ ಇದೆ ಆದ್ರೆ ಅದು ದಿನ ಬೈ ಹೋದಾಗ ಹೋದಾಗ ಬ್ಲ್ಯಾಕ್, ಗ್ರೇ ಕಲರ್ ಈ ರೀತಿ ಬರ್ತಾ ಇದೆ ಆದ್ರೆ ಆವಾಗ ನೀವು ಡಾಕ್ಟರ್ ಹತ್ರ ಹೋಗ್ಲೇಬೇಕು. ಅಥವಾ ಬಿಸಿಲಿಗೆ ಸ್ವಲ್ಪ ಹೋದ್ರೂ ಸಾಕು, ನಿಮ್ಮ ಮುಖದಲ್ಲಿ ಬೇಗನೆ ನಿಮ್ಮ ಸನ್ಬರ್ನ್ ಆಗೋದು ಅಥವಾ ರ್ಯಾಷಸ್ ಬೀಳೋದು ಈ ರೀತಿ ಆಗ್ತಿದೆ ಆದ್ರೂ ಕೂಡ ನೀವು ಡಾಕ್ಟರ್ ಹತ್ರಗೆ ತೋರಿಸ್ಲೇಬೇಕು. ಅಥವಾ ನಿಮ್ಗೆ ಇದು ಯಾವ್ದು ಪ್ರಾಬ್ಲಮ್ ಇಲ್ಲ, ಆದ್ರೆ ಮುಖದಲ್ಲಿ ನೆರಿಗೆ ಬೀಳ್ತಾ ಉಂಟು, ರಿಂಕಲ್ಸ್ ಬೀಳ್ತಾ ಉಂಟು, ಆಂಟಿ ಏಜಿಂಗ್ ನಿಮ್ಗೆ ಏನಾದ್ರೂ ಬೇಕು ಅಂತ ಆದ್ರೆ, ಯಾವಾಗ್ಲೂ ನೀವು ಯಂಗಾಗಿ ಕಾಣ್ಬೇಕು, ಚೆನ್ನಾಗಿರ್ಬೇಕು, ಮೇಂಟೈನ್ ಆಗಿರ್ಬೇಕು ನಿಮ್ಮ ಸ್ಕಿನ್ ಅಂತ ಆದ್ರೆ ಆ ಟೈಮಿಗೆ ಕೂಡ ನೀವು ಡಾಕ್ಟರ್ಗೆ ತೋರಿಸ್ಲೇಬೇಕು. ಆವಾಗ ನಿಮ್ಗೆ ಡಾಕ್ಟರ್ ಈಸಿ ನೀವು ಫಾಲೋ ಮಾಡುವಂತ ರುಟೀನ್ ಕೂಡ ಕೊಡ್ತಾರೆ, ಎಫೋರ್ಡಬಲ್ ಕೂಡ ಇರುತ್ತೆ, ಹಾಗೂ ನಿಮ್ಮ ಸ್ಕಿನ್ ಕೂಡ ಬೆಟರ್ ಆಗುತ್ತೆ. ಇದರಿಂದ ಬೇಗನೆ ರಿಸಲ್ಟ್ ಕೂಡ ಸಿಗುತ್ತೆ. ಎಲ್ಲ ಕಾರಣಗಳು ಬರುವಾಗ ನೀವು ಡಾಕ್ಟರ್ಗೆ ತೋರಿಸ್ಲೇಬೇಕು. ನಾನು ಕ್ಯೂರ್ ಸ್ಕಿನ್ ಯೂಸ್ ಮಾಡ್ತೀನಿ, ಯಾಕೆಂದ್ರೆ ನನಗೆ ಅದು ತುಂಬಾ ಸಿಂಪಲ್ ಅಂತ ಅನಿಸುತ್ತೆ, ಎಲ್ಲಿ ಹೋಗ್ಲಿಕ್ಕಿಲ್ಲ, ಟೆನ್ಷನ್ ಕೂಡ ಇರಲ್ಲ, ಮನೆಯಲ್ಲೇ ಕೂತ್ಕೊಂಡು ನನಗೆಲ್ಲ ಪ್ರಾಡಕ್ಟ್ಸ್ ಕೂಡ ಬರುತ್ತೆ. ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಹಾಗೂ ಕ್ಯೂರ್ ಸ್ಕಿನ್ ಆ್ಯಪ್ ಯೂಸ್ ಮಾಡೋದು ತುಂಬಾ ಸಿಂಪಲ್, ತುಂಬಾ ಈಸಿ ಇದೆ, ಏನು ಕಷ್ಟ ಇಲ್ಲ. ಜಸ್ಟ್ ಇದನ್ನು ಡೌನ್ಲೋಡ್ ಮಾಡಿ ನೀವು, ಆಮೇಲೆ ನಿಮ್ಮ ಫ್ರೆಂಡ್ ಫೋಟೋವನ್ನು ತೆಗೀರಿ, ನೆಕ್ಸ್ಟ್ ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ಹೇಳಿ ನೀವು ಬೇಕಿದ್ರೆ ಚಾರ್ಟ್ ಮಾಡ್ಬೋದು. ಫ್ರಂಟ್ ಫೋಟೋ ತೆಗೆಯುವಾಗ ಅದನ್ನು ಅನಾಲಿಸಿಸ್ ಮಾಡಿ ನಿಮ್ಗೆ ಹೇಳ್ತಾರೆ ನಿಮ್ಮ ಮುಖದಲ್ಲಿ ಏನು ಪ್ರಾಬ್ಲಮ್ ಇದೆ, ಯಾವುದರಿಂದ ಇದು ಆಗುತ್ತೆ ಅಂತ ಹೇಳಿ. ಹಾಗೂ ನಿಮ್ಮ ಹತ್ರ ಬೇರೆ ಏನಾದರೂ ಪ್ರಾಬ್ಲಮ್ ಇದೆ ಆದರೆ, ಸ್ಕಿನ್ ರಿಲೇಟೆಡ್ ಇರಲಿ ಅಥವಾ ಹೇರ್ ರಿಲೇಟೆಡ್, ಫೇಸ್ ರಿಲೇಟೆಡ್ ಯಾವುದೇ ಬೇರೆ ಪ್ರಾಬ್ಲಮ್ ಇದೆ ಆದರೆ ಅದನ್ನು ಕೂಡ ನೀವು ಡಾಕ್ಟರ್ಗೆ ಹೇಳ್ಬೋದು. 20 ಡೇಸ್ಗೆ ಒಮ್ಮೆ ನಿಮಗೆ ಡಾಕ್ಟರ್ ಫಾಲೋಅಪ್ ಕೂಡ ಮಾಡ್ತಾರೆ. ಹಾಗೂ ಒಮ್ಮೆಲೆ ನಿಮಗೆ ಇನ್ನೂ ಕೂಡ ಜಾಸ್ತಿ ಆಯಿತು ಅಥವಾ ಏನಾದರೂ ಸರಿಯಾಗಿ ಇದೆಯಾ ಇಲ್ವಾ ಅಂತ ಹೇಳಿ ಕೂಡ ನೀವು ಫ್ರೀಯಲ್ಲಿ ನೋಡ್ಬೋದು. ನಿಮ್ಮ ಮುಖ ಹೇಗಾಗಿದೆ ಈಗ ಅಂತ ಹೇಳಿ ಫ್ರೀಯಲ್ಲೇ ಟೆಸ್ಟ್ ಮಾಡ್ಬೋದು. ಇದಕ್ಕೆ ಡಾಕ್ಟರ್ಗೆ ಏನು ಫೀಸ್ ಕೊಡ್ಲಿಕ್ಕಿರಲ್ಲ ನಿಮಗೆ. ಹಾಗೂ ಜಸ್ಟ್ 1500 ರುಪೀಸ್ ಏನೋ ಇರುತ್ತೆ. ಅಫೋರ್ಡೆಬಲ್ ಅಂತ ಎನಿಸುತ್ತೆ ನನಗೆ. ಯಾಕೆ ಗೊತ್ತುಂಟು, ಇದರಲ್ಲಿ ಡಾಕ್ಟರ್ ಫೀಸ್ ಬರುತ್ತೆ, ಡೆಲಿವರಿ ಚಾರ್ಜಸ್ ಬರುತ್ತೆ, ಪ್ರಾಡಕ್ಟ್ಸ್ ಬರುತ್ತೆ, ಹಾಗೂ ನೀವು ಎಲ್ಲಿದ್ದೀರಿ ನೋಡಿ ಅಲ್ಲಿ ಬರುತ್ತೆ. ಹಾಗಾಗಿ ಇದು ನನಗೆ ತುಂಬಾ ಅಫೋರ್ಡೆಬಲ್ ಅಂತ ಹೇಳಿ ಅನಿಸುತ್ತೆ. ಹಾಗೂ ನೀವು ಏನು ಹೆದರಬೇಕಂತಿಲ್ಲ. ಯಾಕೆ ಗೊತ್ತುಂಟ, ಇವಾಗ ತುಂಬಾ ಎಲ್ಲ ಕಡೆ ಹೆದರ್ತಾರೆ. ಈಗ ಎಲ್ಲಾದ್ರೂ ನಾವು ಫೋಟೋ ತೆಗೆದು ಹಾಕಿದ್ರೆ ಅದನ್ನ ಎಲ್ಲಿ ಮಿಸ್ಯೂಸ್ ಮಾಡ್ತಾರ ಏನು ಅಂತ ಹೇಳಿ ಅದರ ಬಗ್ಗೆ ಟೆನ್ಷನೇ ಮಾಡಬೇಡಿ. ಇದು ಕೇವಲ ನಿಮ್ಮ ಫೋಟೋ ಉಂಟು ನೋಡಿ, ಡಾಕ್ಟರ್ಗೆ ಮಾತ್ರ ಹೋಗುತ್ತೆ, ಡಾಕ್ಟರ್ ಮಾತ್ರ ನೋಡ್ತಾರೆ, ಬೇರೆ ಎಲ್ಲೂ ಕೂಡ ಇದು ಹೋಗೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಟೆನ್ಷನ್ ಮಾತ್ರ ತಗೊಳ್ಬೇಡಿ. ಓಕೆ, ಈ ರೀತಿ ಕ್ಯೂರ್ ಸ್ಕಿನ್ ಆ್ಯಪ್ ಬಗ್ಗೆ ನಾನು ಕಂಪ್ಲೀಟ್ ಆಗಿ ನಿಮಗೆ ಹೇಳಿದ್ದೀನಿ. ಖಾಲಿ ಅದರ ಬಗ್ಗೆ ಮಾತ್ರ ಹೇಳುವುದಲ್ಲ, ನಿಮ್ಮ ಸ್ಕಿನ್ ಅನ್ನು ನೀವು ಯಾವ ರೀತಿ ಮೇಂಟೈನ್ ಮಾಡಿ ಇಡಬೇಕು ಅದರ ಬಗ್ಗೆ ನಾನಿಲ್ಲಿ ಮೇನ್ ಆಗಿ ಮಾತಾಡಿದ್ದು. ಹಾಗೂ ಡರ್ಮಟಾಲಜಿಸ್ಟ್ ಡಾಕ್ಟ್ರೇ ಮೇನ್, ನಮಗೆ ಹೋಗಲೇಬೇಕು ಅವರ ಹತ್ರ. ಹಾಗಾಗಿ ಅದರ ಬಗ್ಗೆ ನಾನು ಇವಾಗ ನಿಮಗೆ ಹೇಳ್ತಾ ಇರೋದು. ಓಕೆ, ಇವಾಗ ನೆಕ್ಸ್ಟ್ ಬನ್ನಿ ಏನೆಲ್ಲ ಆಗುತ್ತೆ ನೋಡೋಣ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾವು ಚರ್ಚಿಗೆ ಹೋಗಿ ಹಾಗೂ ಅಲ್ಲಿಂದ ಈಗ ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮದು ಇದು ಏನು ಗೊತ್ತುಂಟ, ಆ್ಯಶ್ ವೆನಸ್ಡೇ. ಅಂದರೆ ಇನ್ನು ನಮಗೆ ಇವತ್ತಿಂದ ಕಪ್ಪು ದಿನ ಸ್ಟಾರ್ಟ್ ಆಗುತ್ತೆ. 40 ಡೇಸ್ ಇರುತ್ತೆ ಕಪ್ಪು ದಿನ. ಆಮೇಲೆ ಈಸ್ಟರ್ ನಮ್ಮದು ಹಬ್ಬ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವತ್ತು ನಿಜವಾಗ್ಲೂ ಕೆಲವರು ಉಪವಾಸ ಹಿಡಿತಾರೆ, ಹಾಗೂ ಕೆಲವರು ಅಂದರೆ ಗಂಜಿ ಚಟ್ನಿ ನೀವು ನೋಡಿರ್ಬೋದು, ನಾನು ಮಾಡ್ತಾ ಇರ್ತೀನಿ ಯಾವಾಗಲೂ. ಹಾಗೆ ಆ ರೀತಿ ನಾವು ದಿನವನ್ನು ತೆಗಿತೀವಿ. ಹಾಗೂ ಕೆಲವರು ಫುಲ್ ಡೇ ಉಪವಾಸ ಹಿಡಿತಾರೆ, ಕೆಲವರು 40 ದಿನ ಕೂಡ ನಾನ್ ವೆಜ್ ತಿನ್ನಲ್ಲ, ವೆಜ್ ತಿಂತಾರೆ. ಹಾಗೂ ಇನ್ನು ಕೆಲವರು ಶುಕ್ರವಾರ ದಿನ ಫುಲ್ಲು, ಶುಕ್ರವಾರ ದಿನ ಫುಲ್ಲು ಉಪವಾಸ ಹಿಡಿತಾರೆ. ಈ ರೀತಿ ಎಲ್ಲ ಮಾಡ್ತೀವಿ ನಾವು. ಕಪ್ಪು ದಿನ ಅಂತ ಹೇಳ್ತೀವಿ ಇದಕ್ಕೆ ನಾವು. ಹಾಗೆ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅದು. ಈಗ ನಾನು ಅಲ್ಲಿಂದ ಡಾಕ್ಟ್ರು ಅಪಾಯಿಂಟ್ಮೆಂಟ್ ಕೂಡ ಇತ್ತು ನನಗೆ, ಹಾಗೆ ಅಲ್ಲಿಂದ ಸೀದಾ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ ಡಾಕ್ಟ್ರ್ ಹತ್ರ. ಮತ್ತು ಇವತ್ತು ಸುಮಾರು ಕೆಲಸ ಉಂಟು. ಅಮ್ಮನಿಗೆ ಕೂಡ ಮೀಟ್ ಆಗಬೇಕಂತ ಹೇಳಿ ಎನಿಸಿದ್ದೆ ನಾನು, ಆದರೆ ಆಗೋದಿಲ್ಲ. ಯಾಕೆಂದರೆ ಇವತ್ತು ಮನೆಗೆ ಇದು ಇನ್ನೊಂದು ಇಂಟೀರಿಯರ್ ಅವರಿಗೆ ಹೇಳಿದ್ದೆ ನೋಡಿ, ಅವರು ಕೂಡ ಬರ್ತಾರೆ. ಹಾಗೂ ನೆಕ್ಸ್ಟ್ ಇನ್ನೊಂದು ಇಲ್ಲೊಂದು ಇಂಟೀರಿಯರ್ ಉಂಟಂದ್ರೆ ಅದು ಕೂಡ ನೋಡ್ಲಿಕ್ಕೆ ಉಂಟು ಇವತ್ತು. ಹಾಗೆ 2-3 ನೋಡಿ ಆಮೇಲೆ ನಮಗೆ ಯಾವುದು ಇಷ್ಟ ಆಗುತ್ತೆ ಅದರಲ್ಲಿ ಎಂತ ಸೆಲೆಕ್ಟ್ ಮಾಡೋದಂತ ಹೇಳಿ ಎನಿಸಿದ್ದೀನಿ ನಾನು. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಬಂದ್ವಿ, ಈಗ ಡಾಕ್ಟರ್ ಹತ್ರ ಓಡಿ ಹೋಗ್ಬೇಕು.
ಇದೆಂತ ಗುಫಾ? ಅಂಡರ್ಗ್ರೌಂಡ್.
ಇದೆಲ್ಲ
ಆಯ್ತಾ? ಸರಿ ಆಯ್ತಾ ಈಗ?
ಸರಿ.
ಹ್ಮ್.
ಓಕೆ, ಡಾಕ್ಟ್ರ್ ಹತ್ರ ಒಂದಾಯಿತು. ಈಗ ಸೀದಾ ಒಂದು ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಅವರು ಆ ಸಲ ಕೂಡ ಬಂದಿದ್ದರು. ಬರುವಾಗ ಗಿಫ್ಟ್ ಎಲ್ಲ ತಗೊಂಡು ಬಂದಿದ್ದರು, ಹಾಗೂ ಮನೆಗೆ ಕರೆದು ನಮಗೆ ಡಿನ್ನರ್ ಇದು ಲಂಚ್ ಎಲ್ಲ ರೆಡಿ ಮಾಡಿದರು. ಈ ಸಲ ಕೂಡ ಬಂದಿದ್ದಾರಂತೆ. ಹಾಗೆ ಒಮ್ಮೆ ಮೀಟಾಗಿ, ಅವರಿಗೆ ತುಂಬ ಇಷ್ಟ ನಾವೆಂದರೆ, ಹಾಗೆ ಒಮ್ಮೆ ಮೀಟಾಗಿ ಪ್ಲೀಸ್ ಅಂತ ಹೇಳಿ ಹೇಳ್ತಾಯಿದ್ರು. ಹೇಗೂ ನಮಗೂ ಇಲ್ಲಿ ಬರಲಿಕ್ಕಿತ್ತಲ್ವ ಮಂಗಳೂರಿಗೆ, ಹಾಗೆ ಅವರಿಗೆ ಮೀಟಾಗಿ ಹೋಗೋಣ ಅಂತ ಹೇಳಿ ಈಗ ಹೊರಟಿದ್ದೀವಿ ನಾವು. ಜಸ್ಟ್ ಸ್ವಲ್ಪ ಮೀಟ್ ಆಗ್ತೀನಿ, ಮತ್ತು ಅಲ್ಲಿಂದ ಬೇರೆ ಇನ್ನೊಂದು ಕಡೆ ಹೋಗ್ಲಿಕ್ಕುಂಟು. ಇವಾಗ ಬಂದಿದ್ದೀವಿ ಇಲ್ಲಿ ಫ್ಲ್ಯಾಟ್ ಹತ್ರ ಹೊರತು. ಓಕೆ, ಇವರು ಜೆನ್ನಿ ಅಂತ ಹೇಳಿ ಆ ಸಲ ಕೂಡ ನನಗೆ, ನಾನು ಹೇಳಿದೆ ನೋಡಿ, ಇನ್ವೈಟ್ ಮಾಡಿದ್ರು, ಲಂಚ್ ಎಲ್ಲ ಮಾಡಿದ್ರು. ಆದರೆ ಈ ಸಲ ನನಗೆ ಟೈಮ್ ಇಲ್ಲ, ಹಾಗೆ ನಾನು ಹೋಗ್ತಾ ಇದ್ದೀನಿ. ನನಗೋಸ್ಕರ ತಗೊಂಡು ಬಂದಿದ್ದಾರೆ ಅಲ್ಲಿಂದ ಬರುವಾಗ. ಒಂದು ಅಲ್ಲಿಂದ ನಮ್ಮದೇ ತರಲಿಕ್ಕೆ ನಮಗೆ ದೊಡ್ಡ ಕೆಲಸ, ಅದರ ಮೇಲೆ ಅವ್ರು ನನಗೋಸ್ಕರ ಕೂಡ ತಗೊಂಡು ಬಂದಿದ್ದಾರೆ ಶಾಪಿಂಗ್ ಮಾಡಿ, ತುಂಬ ಖುಷಿ ಆಯಿತು. ಹಾಗೂ ಚಾಕ್ಲೇಟ್ಸ್ ಅದು ಇದು ಎಲ್ಲ ಆ ಸಲ ಕೂಡ ಸುಮಾರು ಕೊಟ್ಟಿದ್ದರು ನನಗೆ. Thank you so much. ಇಷ್ಟು ಪ್ರೀತಿ ಕೊಡ್ತೀರಾ ನೀವೆಲ್ಲ. ನಾನು ಯಾರು ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಆದರೂ thank you so much ನಿಮಗೆ.
Thank you so much for coming.
ಇಲ್ಲಿ ನೋಡಿ, ಫುಲ್ಲು ಗಿಡ ಸತ್ತೋಗಿದೆ ಎಲ್ಲ. ರೋಡ್ ಸೈಡ್ ಗಿಡ ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತಿದ್ದು. ನೀರು ಹಾಕೋದಿಲ್ವಾ ಏನೋ ಯಾರಿಗೆ ಗೊತ್ತು. ಅಲ್ಲಿಂದ ಹಿಡಿದು ಇಲ್ಲಿ ತನಕ ಎಲ್ಲ ಗಿಡ ಸತ್ತೋಗಿದೆ ನೋಡಿ. ಶ್ಯೆ, ಅಷ್ಟು ಚೆನ್ನಾಗಿ ನೆಟ್ಟು ಎಲ್ಲ ಮಾಡಿ ಎಂಥ ಅವಸ್ಥೆ ಫುಲ್. ಇದು ಎಲ್ಲಿದು? ಇದು KPT ಇಂದ ಅಲ್ಲ ಸ್ಟಾರ್ಟ್?
ಹ್ಮ್ ಹ್ಮ್ KPTಯಿಂದ ನಂತರ
KPT ಇಂದ ಇಲ್ಲಿ ನಂತೂರು ತನಕ ನೋಡಿ ಎಲ್ಲ ಹೋಗಿದೆ ಗಿಡ.
ಮಧ್ಯದಲ್ಲಿ ಒಂದೊಂದು ಉಂಟು ಅಷ್ಟೇ.
ಪಾಪ, ಅದಕ್ಕೆ ನೀರು ಕೂಡ ಹಾಕ್ಲಿಲ್ವಾ ಅಂತ ಏನ, ಎಲ್ಲ ಯಾವ ರೀತಿಯಾಗಿದೆ ಅಂದರೆ ಸುಟ್ಟೋಗಿದೆ ಎಲ್ಲ. ಓಕೆ ನೋಡಿ, ಸುಮಾರು ನನಗೆ ಅವರು ಬಟ್ಟೆ ಕೊಟ್ಟು ಕಳಿಸಿದ್ದಾರೆ, ಚೆನ್ನಾಗಿದೆ ಎಲ್ಲ. ಟಾಪ್ಸ್ ಇದೆಲ್ಲ. ಇದು ಸ್ವೆಟರ್ ಚೆನ್ನಾಗಿದೆ ಅಲ್ಲ?
ಹ್ಮ್.
ಅದು ಒಳ್ಳೆದುಂಟಲ್ಲ, ಶೈನಿಂಗ್ ಶೈನಿಂಗ್.
ಸುಮಾರು ಉಂಟು. ಒಂದು ವ್ಯಾಸ್ಲಿನ್ ಉಂಟು ನೋಡಿ.
ಬೇಗ.
ಸುಮಾರು ಬಟ್ಟೆ ಶಾಪಿಂಗ್ ಮಾಡಿದ್ದಾರೆ. ಏಯ್, thank you so much ಅಷ್ಟು ದೂರದಿಂದ ನನಗೆ ತಂದು ಕೊಟ್ಟಿದ್ದಕ್ಕೆ. ಡ್ಯಾಡಿ ಬಂದಿದ್ದಾರೆ ಇವಾಗ, ಮತ್ತೀಗ ಹೋಗ್ತಾ ಇದ್ದಾರೆ.
ಬೋಂಡಿ.
ದೇವಾ, ಕಾಲೇ ಉಪದ್ರ ಈ ಥರ ಎಷ್ಟು ಉಪದ್ರ ಕೊಡ್ತಾಳಂತ ಇಲ್ಲ. ನನ್ನ ಕಾಲಿಗೆ ಹಿಡ್ದು ಹಿಡಿದು ನನಗೆ ಮೊದಲೇ ಎಲರ್ಜಿ ಆಗುತ್ತೆ ನೋಡಿ. ಬಂದ್ಲಿಗ ನೋಡಿ ಕುದುರೆ ತಿಂದಿದ್ದೆಲ್ಲಿ ಹೋಗುತ್ತಾ, ಯಾರು ಎಣಿಸ್ಬೇಕು, ತಿನ್ನಲಿಕ್ಕೆ ಹಾಕುದಿಲ್ಲ ಇವಳಿಗೆ ಅಂತ ಹೇಳಿ. ಈ ರೀತಿ ಓಡಾಡಿದ ತಿಂದಿದ್ದೆಲ್ಲಿ ಉಳಿತದೆ? ಇಡೀ ದಿನ ಮಾತ್ರ ನಾನ್ ವೆಜ್ ಬೇಕು. ಇವತ್ತು ನಾನ್ ವೆಜ್ ಕೂಡ ಮಾಡಲಿಲ್ಲ ನಾವು. ಇವತ್ತಿಗೆ ಚಟ್ನಿ ಹಾಕಬೇಕು, ಅದಕ್ಕೆ ಚಟ್ನಿ ಉಪ್ಪಿನಕಾಯಿ. ನಾವು ಇದುಂಟಲ್ಲ ಎಂತ ಬಸಳೆ, ಅದಕ್ಕೆ ಇದು ಹಾಕ್ತಾ ಇದ್ದೇವೆ. ಮಂಟಪ ಎಂತ ಹೇಳುದು,
ಮಂಟಪ ದೊಂಪ, ತುಳುವಲ್ಲಿ ದೊಂಪ.
ಎಂತದ ಹಾಕ್ತಾ ಇದ್ದೇವೆ.
ಬಂದ್ ಬಾ, ಗೂಡು ಗೂಡು ಎಂತ ಗೂಡು ಮಾರ್ರೆ.
ಮನೆ ಮನೆ ಕಟ್ತಾ ಇದ್ವಿ ಬಸಳೆಗೆ. ಹಳ್ಳಿ ಹಾಡು
ಈ ಪಜ್ಜು ಲಕ್ಕಿ ಸೌನೆ,
ನಾನ್ ಕಾಪಿರೈಟ್ ಸಾಂಗ್ ನಂದು, ನಾನ್ ಕಾಪಿರೈಟ್ ಸಾಂಗ್ ನಂದು.
ಲಕ್ಕಿ ಸೌನೆ.
ಹಾಗೆ ಈಗ ಲಿವಿಯಣ್ಣ ಚಹಾ ಮಾಡೋದು ಇವತ್ತು. ನಿಂಗೆ ಎಂತಾಯಿತು ನೀನು ಚಹಾ ಮಾಡಲಿಕ್ಕೆ ಹೊರಟಿದ್ದು?
ಹಿಂಗೆ ಹಿಂಗೆ.
ಹಾಂ, ಹೀಗೇನೆ?
ಹಾಂ,
ಯಾಕೆ ಅಬ್ಬ, ಯಾವಾಗಲೂ ಕೆಳಗೆ ಕೂಡ ಬರೋದಿಲ್ಲ, ಇವನು ಚಹಾ ಮಾಡಲಿಕ್ಕೆ ಬಂದಿದ್ದಾನೆ.
ಮಾಡಿದರೆ ಏನಾಯಿತು?
ಎಲ್ಲ ಶಾಕ್ ಆಯಿತು, ಅದಕ್ಕೆ ಕೇಳಿದೆ.
ನನಗೆ ಚಾ ಬೇಕಿತ್ತು, ಅದಕ್ಕೆ.
ಹಾಂ, ದೊಡ್ಡ ಯೂಸ್ ಮಾಡಬೇಕಿತ್ತು ಪಾತ್ರೆ.
ಇಲ್ಲ ಆಗ್ತದೆ. ನಂದು ಚಾ ಎಲ್ಲಕ್ಕಿಂತ ಒಳ್ಳೇದಿರ್ತದಲ್ಲ,
ನಿಮಗೆ ಇಲ್ಲಿ ಇರುವೆ ಕಚ್ಚಿತು ನೋಡು.
ಒಳ್ಳೇದು. ಇನ್ನೂ ಎರಡು ಕಚ್ಚಬೇಕಿತ್ತು,
ಇಲ್ಲಿ ಇಲ್ಲಿ ಟೋಟಲ್ 3-4 ಕಚ್ಚಿದೆ. ಇಲ್ಲಿ ಒಂದುಂಟು.
ಇನ್ನೆರಡು ಕಚ್ಚಿದ್ರೆ ಸರಿ ಆಗ್ತಿತ್ತು.
ಹೌದಾ? ಎಂತ ಹೊಸ ಚಪ್ಪಲ?
ಹೊಸತ್ತು ನಂದು ಉಂಟಲ್ಲ, ಸೈಜ್ ತುಂಬ ದೊಡ್ಡದಲ್ಲ ಕಾಲಿದ್ದು, ಯಾವ್ದು ಕೂಡ ಚಪ್ಪಲ್ ಆಗುದಿಲ್ಲ.
ಹ್ಞೂ.
ಹಾಗಾಗಿ ಹೆಚ್ಚಾಗಿ ಲಾಸ್ಟ್ ಸೈಜ್ ಚಪ್ಪಲ್ ನಾನು ಯೂಸ್ ಮಾಡೋದು. ಅದು ಕೂಡ ಸಿಗೋದು ತುಂಬ ಕಷ್ಟ ನನಗೆ. ಹಾಗೂ ನನಗೆ ಒಳ್ಳೆಯದೇ ಬೇಕು, ನಾನು ಸೆಲೆಕ್ಟ್ ಮಾಡೋದು ಅಂತ ಇಂಥದ್ದಾಗೋದಿಲ್ಲ ನನಗೆ. 41 ಲಾಸ್ಟ್ ಸೈಜ್ ನಂದು. ಅಷ್ಟು ಕೆಲವು 41 ಕೂಡ ಆಗೋದಿಲ್ಲ ನನಗೆ. ಕೆಲವೊಂದು 41 ಹೇಳ್ತಾರೆ, ಅದು ಸರಿಯಾಗಿ ಸಿಗೋದಿಲ್ಲ. ಹಾಗೆ ಇದು ಪಜ್ಜುಗೆ ಹೇಳಿದ್ದೆ ನನಗೆ ಎರಡು ಚಪ್ಪಲು ಆನ್ಲೈನಲ್ಲಿ ನೋಡು ಅಂತ ಹೇಳಿ. ಯಾಕಂದ್ರೆ ನನಗೆ ಪುರ್ಸೊತ್ತಿರಲ್ಲ, ಹಾಗೂ ಆನ್ಲೈನ್ ಹೀಗೆ ತುಂಬ ಮೊಬೈಲ್ ಹೀಗೆ ಯೂಸ್ ಮಾಡ್ತಾ ಮಾಡ್ತಾ ಕೈಯೆಲ್ಲ ನೋವು ಸ್ಟಾರ್ಟ್ ಆಗುತ್ತೆ. ಹಾಗೆ ಅವನು ಹುಡುಕ್ತಾನೆ, ನನಗೆ ತೋರಿಸ್ತಾನೆ, ಅತ್ತಿಗೆ ಇದಾಗ್ಬೋದಾ ಅಂತ ಹೇಳಿ. ಆಮೇಲೆ ತರಿಸುದು ನಾವು. ಹಾಗೆ ಅವನು ಮೊನ್ನೆ ತರಿಸಿದ್ದ. ಎಷ್ಟು ಸೈಜ ತರಿಸಿದ್ ನೀನು?
11.
11 size.
11 size, normal size ಅದು.
ನಾರ್ಮಲ್ ಸೈಜ್ ನನಗೆ ಅದು. ಕೆಲವು 11 ಸೈಜ್ ಕೂಡ ನನಗೆ ಕಷ್ಟ ಆಗುತ್ತೆ.
ಕೆಲವೊಂದ್ಸಲ 12 ತರ್ತದೆ.
11 ಸೈಜ್ ತರಿಸಿದ್ದ. ಅದು ಏನು ಗೊತ್ತುಂಟ, ಎಷ್ಟು ದೊಡ್ಡದುಂಟು ಅದು. ಅದಂದರೆ ಇದು ಸ್ವಲ್ಪ ದೊಡ್ಡ ಜೀವದವರೆಲ್ಲ ಹಾಕ್ತಾರೆ ನೋಡಿ, ಅಂಥವರ ಬ್ರ್ಯಾಂಡ್ ಇರಬೇಕಿದು. ಹಾಗೆ ಇಷ್ಟು ದೊಡ್ಡದಾಗುತ್ತೆ. ನನಗೆ ಆಶ್ಚರ್ಯ ಆಯಿತು, ಓ ನನಗೆ ಇಷ್ಟು ದೊಡ್ಡ ಚಪ್ಪಲ್ ಕೂಡ ಸಿಗುತ್ತಾ ಅಂತ ಹೇಳಿ. ಮತ್ತೆ ಅದನ್ನು ರಿಟರ್ನ್ ಕೊಟ್ಟು ಇದು ತಗೊಂಡು ಬಂದ.
ಚಿಕ್ಕದಂದು
ಆದರೆ ಇದು ಕೂಡ ನೋಡು, ಸ್ವಲ್ಪ ಇದೇ ಇದೆ, ಸ್ವಲ್ಪ ಉದ್ದ ಇದೆ, ಆದರೆ ಪರವಾಗಿಲ್ಲ, ನನಗೆ ಸ್ವಲ್ಪ ಇಷ್ಟ, ಸ್ವಲ್ಪ ಲೂಸ್ ಲೂಸೇ.
ಉದ್ದ ಇದೆ ಸೈಡಲ್ಲಿ.
ಹಾಗೆ ನಾನು ಅದೇ ನೋಡ್ತಾ ಇದ್ದೀನಿ ಕರೆಕ್ಟ್ ಆಗ್ತದಾ ಇಲ್ವಾ ಅಂತ ಹೇಳಿ. ಹಾಗೆ ಸುಮಾರು ಜನರಿಗೆ ಸಿಗಲಿಕ್ಕಿಲ್ಲ, ನನ್ನ ಹಾಗೆಯೇ ಪ್ರಾಬ್ಲಮ್ ಇರ್ಬೋದು ಸುಮಾರು ಜನರದ್ದು ಚಪ್ಪಲ್ ಸಿಗೋದು. ಹಾಗೆ ನಾನು ಹೇಳೋದು, ಬೇಕಿದ್ರೆ ಇದು ಚೆನ್ನಾಗಿದೆ, ಇದು ಇದರದ್ದು ಹಾಕ್ತೀನಿ. ನಿಮ್ಮದು ತುಂಬ ದೊಡ್ಡ ಜೀವ ಆದರೂ, ನಿಮಗೆ ಇಷ್ಟು ದೊಡ್ಡ ಕಾಲಿದ್ದರೂ ಆಗುವಂಥದ್ದು ಉಂಟು ಸೈಜ್ ಹತ್ರ. ಇದು ನಾನು ತಗೊಂಡಿದ್ದು 43 ಸೈಜ್. ನನ್ನ ಸೈಜಲ್ಲಿದ್ದವರಿಗೆ ಇದು ಕರೆಕ್ಟ್ ಆಗುತ್ತೆ 43. ಇದರಲ್ಲಿ 42 ತಂದಿದ್ರು ನನಗೆ ಆಗ್ತಿತ್ತ ಏನ.
ರತಿ ಉಣ್ಣಾನೆ.
ಎರಡು ಚಪ್ಪಲ್ ಅದಕ್ಕೆ ತಗೊಂಡು ಬಂದೆ ನೋಡಿ, ಒಂದಿದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಎಲ್ಲ ರೆಸಿಪಿ ಮಾಡಿಟ್ಟಿದ್ದೀನಿ ನಾನು ವೆಜ್ಜಲ್ಲಿ. ಯಾಕೆಂದರೆ ಇವತ್ತು ಅಮ್ಮನಿಗೆ ಕರ್ಕೊಂಡು ಬರಲಿಕ್ಕೆ ಹೋಗೋದು ನಾವು, ಹಾಗೂ ಅವರಿಗೆ ವೆಜ್ ತಿನ್ನಬೇಕಂತಲೇ ಹೇಳಿದಾರಲ್ವ, ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಡೋಣ ಅಂತೇಳಿ ರೆಡಿ ಮಾಡಿದ್ದೀನಿ. ಇವಾಗ ತಗೊಂಡು ಹೋಗ್ತೀವಿ ಟಿಫಿನಿಗೆ ರೆಡಿ ಮಾಡ್ತೀನಿ ನಾನು, ಆಮೇಲೆ ಹೋಗೋದು ನಾವು ಇಲ್ಲಿಂದ. ಇದು ಸೊಪ್ಪು ಹಾಗೂ ಇದು ಹಾಕಿದ್ದೀನಿ ಇದಕ್ಕೆ, ಎಂತ ಮೂಗು ಎಂತ ಹೇಳೋದು, ಹೆಸರು ಹಾಕಿದ್ದೀನಿ. ಇದೆಲ್ಲ ರೆಸಿಪಿ ನಾನು ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ಅಲ್ಲಿಂದ ನೀವು ನೋಡ್ಬೋದು. ಇದು ತೊಂಡೆಕಾಯಿ ಪಲ್ಯ ಅವರಿಗೆ. ಎಲ್ಲ ನಮ್ಮದು ಮನೆದ್ದೇ ಸೊಪ್ಪು, ತೊಂಡೆಕಾಯಿ ಮತ್ತೆಲ್ಲ ಹೊರಗಡೆದ್ದು. ಓಕೆ, ಇದು ಆಲೂ ಫ್ರೈ. ಓಕೆ, ಇದು ಬೆಂಡೆಕಾಯಿ. ಇದು ಮಜ್ಜಿಗೆ ಅಂತ.
ಇದು ಮಜ್ಜಿಗೆ.
ಓಕೆ, ಇವಾಗ ಹೊರಟ್ವಿ ನಾವು ಇಲ್ಲಿಂದ. ಎಲ್ಲ ರೆಡಿ ಆಯಿತು, ತಗೊಂಡು ಹೋದ್ರೆ ಆಯಿತು. ಪಜು, ಒಂದು ಬ್ಯಾಗ್ ಕೊಡ್ತೀಯ ಅದೆಲ್ಲ ಹಾಕಲಿಕ್ಕೆ? ಓಕೆ, ಇವಾಗ ಹೊರಟ್ವಿ ನಾವು. ಗಂಟೆ 1 ಆಯಿತು, ಲೇಟ್ ಆಯಿತು ಸ್ವಲ್ಪ. ಈಗ ಬೇಗ ಹೋಗ್ಬೇಕು ಸುರ್ರ ಅಂತೇಳಿ. ಅಮ್ಮನಿಗೆ ಕರೆಕ್ಟ್ 1:30ಗೆ ಊಟ ಕೊಡಬೇಕು ನಾವು ಹೋಗಿ.
ಎಂತ ಹೇಳ್ತೀರಾ?
ಆಯ್ತಪ್ಪ.
ಇವತ್ತು ನಮ್ಮ ಜೊತೆ ರಾಯ್ ಇದ್ದಾನೆ.
ಹಾಂ.
ನಾವು ಮತ್ತೆ ಹೇಳುದಿಲ್ಲವ?
ಹೇಳ್ತೀನಿ, ಇವತ್ತು ನಮ್ಮ ಜೊತೆ ಇದ್ದಾನೆ ರಾಯ್.
ಯಾವಾಗಲೂ.
ಯಾವಾಗಲೂ ನಮ್ಮನ್ನು ಅನ್ಕೊಂಡಿರುವ ರಾಯ್. ಇವತ್ತು ಇದಲ್ಲ, ಎಲ್ಲರದ್ದು ಮುಸ್ಲಿಂ ಅವರದ್ದು ಪಾಸ ಅಲ್ಲ ಇವಾಗ, ಖಾಲಿ ಖಾಲಿ ಇರುತ್ತೆ.
ಮಧ್ಯಾಹ್ನ.
ಮಧ್ಯಾಹ್ನ ಹೊತ್ತಿಗೆ.
ಫ್ರೈಡೆ ಅಲ್ಲ ಇವತ್ತು.
ಓ, ಇವತ್ತು ಫ್ರೈಡೆ ಕೂಡ, ಹಾಗಾಗಿ ಅವರಿಗೆ ಇದಕ್ಕೆ ಕೂಡ ಹೋಗ್ಲಿಕ್ಕಿರುತ್ತೆ ಮಸೀದಿಗೆ. ಓಕೆ, ನೋಡಿ 126 ಆಯ್ತು, ಕಾಣ್ತಾ ಉಂಟಾ?
ಹ್ಞೂ.
Very good driver, very good, keep it up. ಹೀಗೆ ಇರಬೇಕು.
ಈಗ ಅಲ್ಲಿ ಫುಲ್ ಇದ್ದಾರೆ, ಏನು ಮಾಡುದು, ಗಾಡಿ ಉಂಟಲ್ಲಿ.
ಅದರ ಹಿಂದೆನೇ ಇಡಿ. ಸೀದಾ ಹೋಗಿ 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 ಹೋಗಿ.
ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಮ್ಮನನ್ನು ನೋಡಿ ನಮಗೆ ಫುಲ್ ಶಾಕ್ ಆಗಿ ಹೋಯಿತು. ಅವ್ರಿಗೆ ತುಂಬ ಜೋರಾಗಿದೆ ಹಾಗೂ ಮುಖಕ್ಕೆಲ್ಲ ಗುಳ್ಳೆ ಎಲ್ಲ ಬಿದ್ದು ನೆಕ್ಸ್ಟ್ ಏನಾಗಿದೆ ಅಂತ ಗೊತ್ತಿಲ್ಲ, ಮುಖದ ಶೇಪೇ ಚೇಂಜ್ ಆಗಿತ್ತು. ಡಾಕ್ಟ್ರ್ ಹೇಳಿದ್ರು ಅದು ಸರ್ಪ ಸುತ್ತು ರೀತಿ ಬೀಳುತ್ತೆ ನೋಡಿ ಅದು ಅಂತ ಹೇಳಿ.
ಈಗ ಸಿಟಿ ಸೆಂಟರಿಗೆ ಬಂದಿದ್ದೇವೆ ನಾವು.
ಯಾಕೆ?
ನನಗೆ ಅದು ಸ್ವಲ್ಪ ಕೆಲಸ ಉಂಟು, ಇಂಟೀರಿಯರ್ದು ನೋಡಲಿಕ್ಕೆ ಅಲ್ಲಿಗೆ ಬಂದಿದ್ವಿ.
ಡಾಕ್ಟ್ರ್ ಹತ್ರ ಕೂಡ ಮಾತಾಡಿದ್ವಿ, ಅಮ್ಮನಿಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಬೇಗ ಒಂದು ವಿಸಿಟ್ ಮಾಡಿ ಇಲ್ಲಿಂದ ಓಡಿ ಹೋಗ್ತಾ ಇದ್ವಿ. ಜಸ್ಟ್ ಮೇಲಿಂದ ಮೇಲೆ ನೋಡಿದೆ. ಹಾಗೂ ಅಮ್ಮನಿಗೋಸ್ಕರ ನನಗಿಲ್ಲಿ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಅಲ್ವಾ, ತುಂಬ ದಿನ ಆಯಿತು ಅವರು ಹಾಸ್ಪಿಟ್ಲಲ್ಲಿದ್ದು, ಹಾಗೆ ಅದನ್ನು ಕೂಡ ತಗೊಂಡ್ವಿ.
Surprise!
Dada.
I love you.
ಮಗೇರು mummy ಜೊತೆ.
ಓಕೆ, ಅಮ್ಮನಿಗೆ ಇವಾಗ ಕರ್ಕೊಂಡು ಬಂದ್ವಿ. ತುಂಬ ಬೇಜಾರಾಗ್ತಾ ಉಂಟು. ತುಂಬ ಹುಷಾರಿದ್ದವರನ್ನು ಕರ್ಕೊಂಡು ಹೋಗಿದ್ವಿ, ಆದರೆ ತುಂಬ ನೋವಿಂದ ಅವರನ್ನು ವಾಪಸ್ ಕರ್ಕೊಂಡು ಬರಬೇಕಾಗುತ್ತೆ, ಬೈಕಾಯ್ತಲ್ಲ ಅಂತೇಳಿ. ಆದರೆ ಏನು ಮಾಡೋದು, ಅದು ಆಗುತ್ತೆ ಅಂತೆ. ಅವರ ಬಾಡಿ ಒಳಗೆ ಇತ್ತು ಅದು ಈ ಟೈಮಲ್ಲಿ. ಅಂದರೆ ಅವರಿಗೆ ಸ್ವಲ್ಪ ರೀಸೆಂಟಾಗಿಯೇ ಇಲ್ಲೆಲ್ಲ ಅವರಿಗೆ ಬಿದ್ದಿತ್ತು ಸಣ್ಣ ಸಣ್ಣದಾಗಿ, ಹರ್ಪಿಸ್ ಅಂತ ಹೇಳ್ತಾರೆ. ಅಂದರೆ ಸಣ್ಣಕ್ಕಿರುವಾಗ ಅಮ್ಮ ಕೊಟ್ಲೆ ಅಂತ ಹೇಳ್ತೇವೆ ನಾವು, ಅದೆಲ್ಲ ಆಗುತ್ತೆ ನೋಡಿ. ಅದು ನಮ್ಮ ಇದರಲ್ಲಿ ಉಳಿದ್ರೆ ಮತ್ತೆ ಅದು ಸರ್ಪ ಸುತ್ತು, ಅದು ಹರ್ಪಿಸ್ ಅಂತ ಹೇಳ್ತಾರೆ. ಅದಕ್ಕೆ ನಿಜವಾದ ಹೆಸರು ನನಗೂ ಕೂಡ ಗೊತ್ತಿಲ್ಲ. ಆದರೆ ಆ ರೀತಿ ಎಲ್ಲ ನಮ್ಮ ಬಾಡಿಯಿಂದ ಬರುತ್ತೆ, ಮತ್ತು ಹೊರಗೆ ಬರುತ್ತೆ ಅದು. ಅದಕ್ಕೆ ಸರಿಯಾದ ಮದ್ದು ಮಾಡದಿದ್ದರೆ ಅದು ಕ್ಯೂರ್ ಅಂದರೆ ಸುಮಾರು ಜೋರಾಗುತ್ತೆ, ಸುಮಾರು ಟೈಮ್ ತನಕ ಇರುತ್ತೆ, ತುಂಬ ಡೇಂಜರ್ ಕೂಡ ಅದು. ಹಾಗೆ ಅಲ್ಲಿ ಅವರಿಗೆ ಮದ್ದು ಕೊಟ್ಟಿದ್ದಾರೆ ಡಾಕ್ಟ್ರು, 5 ದಿನಕ್ಕೆ ಅಂತ ಹೇಳಿ ಮದ್ದನ್ನು ಕೊಟ್ಟಿದ್ದಾರೆ. ಈಗ ಅದರ ತುಂಬ ನೋವು ಉಂಟಂತ ಹೇಳ್ತಾ ಇದ್ದಾರೆ. ತುಂಬ ಬೇಜಾರಾಗ್ತಾ ಉಂಟು ಅವರನ್ನು ನೋಡುವಾಗ, ನಂಗೆ ನಿಜವಾಗ್ಲೂ ಬೇಜಾರಾಗ್ತಾ ಉಂಟು. ಅದೇ ಆದರೆ ಅದನ್ನು ಸಹಿಸಲೇಬೇಕು, ಅದು ಗುಣ ಆಗಲಿಕ್ಕೆ ಟೈಮು ಹಿಡಿಲೇಬೇಕಂತ ಹೇಳ್ತಾರೆ ನೋಡಿ. ಹಾಗೆ ಇವತ್ತು ಆಗಿದ್ದು ನಾಳೆ ಗುಣ ಆಗುತ್ತೆ ಅಂತೇಳಿ ಆ ರೀತಿ ಅಲ್ಲ, ಇದು ತುಂಬ ಕ್ಯೂರ್ ಆಗಬೇಕು ಒಳಗಡೆಯಿಂದ. ಹಾಗೆ ಈಗ ರೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಮಗೆ ಕೂಡ ಈಗ ಒಂದು ಅರ್ಜೆಂಟಲ್ಲಿ ಹೋಗಬೇಕಾಯಿತು. ಅವರನ್ನು ಬಿಟ್ಟು ಹೋಗ್ಲಿಕ್ಕೆ ನಿಜವಾಗ್ಲೂ ನನಗೆ ಮನಸ್ಸಿಲ್ಲ. ಆದರೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ, ಅದನ್ನು ನಾನು ಮಾಡಲೇಬೇಕು.
ಹೆಂಗಸರಿಗೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ನನಗೆ ಕಳೆದುಕೊಳ್ಳಲಿಕ್ಕೆ ಬೇಡ. ಹಾಗೆ ಡ್ಯಾಡಿ ಎಲ್ಲ ಇದ್ದಾರೆ, ಎಲ್ಲರನ್ನು ಇಲ್ಲಿ ಇದು ಮಾಡಿ ನಾನು ರಾಯ್ ಎಲ್ಲ ಹೋಗೋಣ ಅಂತ ಹೇಳಿದ್ದೀವಿ. ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ ನಾನು. ಅರ್ಜೆಂಟ್ ಹೋಗಿ ಆ ವಿಡಿಯೋ ಮಾಡಿ ವಾಪಸ್ ಬರಬೇಕು ನನಗೆ. ಹಾಗೆ ಅಮ್ಮ ಕೂಡ ಹೇಳಿದರು, ಹೋಗಿ ಬನ್ನಿ, ನಾನೀಗ ಹುಷಾರಿದ್ದೀನಿ ಹಾಗೆ ಹೀಗೆ ಅಂತ ಹೇಳಿ. ಆದರೆ ಎಂತ ಆಯ್ತಂದರೆ, ಈಗ ನನಗೆ ಹೇಗೆ ಫೀಲ್ ಆಗ್ತಾ ಉಂಟಂದರೆ, ಒಳ್ಳೆ ಇದ್ದವರನ್ನು ನಾವು ಕರ್ಕೊಂಡೋಗಿ ಅವರನ್ನು ಹುಷಾರ ಇದು ಜೋರು ಮಾಡಿ ಕರ್ಕೊಂಡು ಬರ್ತೀವಿ ಅಂತ ಹೇಳೋದು ನಾನು. ಆ ರೀತಿ ನನಗೆ ಫೀಲ್ ಆಗ್ತಾ ಉಂಟು. ಆದರೆ ಪರವಾಗಿಲ್ಲ, ಅವರು ಯಾವುದಕ್ಕೆ ಹೋಗಿದ್ರು ನೋಡಿ, ಬಾಡಿ ಪೇಯ್ನ್ ಅದೆಲ್ಲ ಕಂಪ್ಲೀಟಾಗಿ ಅವ್ರಿಗೀಗ ಇಲ್ಲ ಅಂತೆ. ಕೈಯೆಲ್ಲ ನೋವು ಅಂತ ಹೇಳ್ತಾ ಇದ್ರು ನೋಡಿ, ಅದೊಂದು ಇಲ್ಲ ಅಂತೆ. ಆದರೆ ಇದು ಇವತ್ತು ಅಥವಾ ನಾಳೆ ಹೊರಗೆ ಬರಲಿಕ್ಕೆ ಇತ್ತು, ಹಾಗಾಗಿ ಅದು ಬಂತು. ಇಲ್ಲದಿದ್ರೆ ಅಲ್ಲಿ ಹೋಗದಿದ್ದಿದ್ರೂ ಅವರಿಗೆ ಬರ್ತಿತ್ತು ಇದು. ಅಲ್ಲಿ ಹೋಗಿದ್ರಿಂದ ಬಂದಿದ್ದಲ್ಲ, ಅವರಿಗೆ ಇತ್ತದು. ತುಂಬ ಹಿಂದ್ಗಡೆ ತುರಿಕೆ ತುರಿಕೆ ಅಂತ ಹೇಳಿ ಡಾಕ್ಟ್ರ್ ಹತ್ರ ಇದು ಮಾಡ್ತಾಯಿದ್ರು ಅವರು. ಆದರೆ ಅದು ಈಗ ಹೊರಗೆ ಬಂದಿದೆ. ಹಾಗೆ ಅಷ್ಟೇ, ಆ ಟೈಮಿಗೆ ಅವರಿಗೆ ಹೊರಗೆ ಬಂದಿದೆ ಅದು. ಈಗ ಸ್ವಲ್ಪ ಜಾಗ್ರತೆ ಮಾಡಬೇಕು ಅವರಿಗೆ, ಹೊರಗಡೆ ಕಳಿಸ್ಬಾರ್ದು, ಸ್ವಲ್ಪ ಇದು ಮಾಡಿ ನೋಡಬೇಕು. ಅವರನ್ನು ಕಟ್ಟಿ ಹಾಕೋದೇ ನನಗೆ ದೊಡ್ಡ ಕೆಲಸ. ಹಾಗೆ ಈಗ ಬೇಗ ಬ್ಯಾಂಗ್ಳೂರಿಗೆ ಹೊರಡಬೇಕು, ಹೊರಟು ಬೇಗ ಬರಬೇಕು ನನಗೆ ವಾಪಸ್. ಇಷ್ಟು ಇವತ್ತಿನ ವ್ಲಾಗ್. ಹಾಗೆ ಈಗ ಟೈಮ್ ಕೂಡ ಇಲ್ಲ ನನ್ನ ಹತ್ರ, ಈಗ ಪ್ಯಾಕಿಂಗ್ ಮಾಡಲೇಬೇಕು. ಈಗ ಜಸ್ಟ್ ನಾನು ಇಲ್ಲಿ ರೀಚ್ ಆಗುವಾಗ ನನಗೆ ಕಾಲ್ ಬಂತು, ಬರಲೇಬೇಕು ನೀವು ಅಂತೇಳಿ. ಹಾಗೆ ನಮ್ಮದು ಕೆಲಸನೇ ಅದು, ನಾವು ಹೋಗಲೇಬೇಕಾಗುತ್ತೆ ಎಲ್ಲವನ್ನು ಬಿಟ್ಟು ಕೆಲವೊಮ್ಮೆ ಏನು ಮಾಡೋದು. ಈಗ ಹೋಗ್ತಾ ಇದ್ದೀನಿ ನಾನು. ಆಯಿತು, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೂ ಎಲ್ಲಿ ಹೋಗ್ತೀನಿ ಏನಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ. ಹಾಗೂ ನನ್ನ ಅಮ್ಮನಿಗೋಸ್ಕರ ಪ್ರೇ ಮಾಡಿ, ಬೇಗನೆ ಅವರು ಗುಣ ಆಗಲಿ ಅಂತ ಹೇಳಿ. Okay, bye bye.